ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾಳೆ ನವರಾತ್ರಿ ಹಬ್ಬದ ಮೂರನೇ ದಿನ. ಅಂದು ನಾವು ಆರಾಧಿಸಬೇಕಾದ ದೇವಿ ಚಂದ್ರಘಂಟಾ ದೇವಿ. ಹಾಗೆ ಅವರ ಆರಾಧನಾ ವಿಧಾನ, ಧರಿಸಬೇಕಾದ ಬಣ್ಣ ಮತ್ತು ಪಠಿಸಬೇಕಾದ ಮಂತ್ರ ಎಲ್ಲವನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನವರಾತ್ರಿ ಮೂರನೆಯ ದಿನ ಪೂಜಿಸುವುದು ಚಂದ್ರಘಂಟಾ ದೇವಿ. ಇದು ನವದುರ್ಗೆಯ ಮೂರನೆಯ ಅಂಶವಾಗಿದೆ. ಅವಳ ಹೆಸರು ಚಂದ್ರಘಂಟ, ಅಂದರೆ ಗಂಟೆಯ ಆಕಾರದ ಅರ್ಧ ಚಂದ್ರನನ್ನು ಹೊಂದಿರುವವಳು. ಅವಳ ಮೂರನೇ ಕಣ್ಣು ಯಾವಾಗಲೂ ತೆರೆದಿರುತ್ತದೆ ಮತ್ತು ಅವಳು ಯಾವಾಗಲೂ ರಾಕ್ಷಸರ ವಿರುದ್ಧ ಯುದ್ಧಕ್ಕೆ ಸಿದ್ಧಳಾಗಿರುತ್ತಾಳೆ. ಆಕೆಯನ್ನು ಚಂಡಿಕಾ, ರಣಚಂಡಿ ಎಂದು ಕರೆಯಲಾಗುತ್ತೆ. ತ್ರಿಶೂಲ, ಗದೆ, ಕಮಂಡಲ, ಕಮಲ ಹಿಡಿದು ಶಾಂತವಾದರೂ ಶೌರ್ಯಪೂರ್ಣವಾದ ರೂಪದಲ್ಲಿ ಕಾಣಿಸುತ್ತಾಳೆ. ಅವಳು ಧೈರ್ಯದ ಸಂಕೇತ, ರಕ್ಷಕ ಶಕ್ತಿ. ಭಕ್ತರ ಮೇಲೆ ಕರುಣೆ ಸುರಿಸಿ ಶತ್ರುಗಳನ್ನು ನಾಶಪಡಿಸುವ ಶಕ್ತಿ ಇವಳಿಗಿದೆ. ಚಂದ್ರಘಂಟೆಯ ದೇವಿಯ ಆರಾಧನೆಯಿಂದ ಭಯ, ಅಶಾಂತಿ, ದುಷ್ಟ ಶಕ್ತಿಗಳಿಂದ ಮುಕ್ತಿ ದೊರೆಯುತ್ತದೆ. ಹಾಗಾದರೆ ಪೂಜಾ ವಿಧಾನ ನೋಡೋಣ ಬನ್ನಿ. ಮೊದಲು ಕಲಶ ಪೂಜೆಯನ್ನು ನೆನೆದು ದೇವಿಗೆ ಧೂಪ, ದೀಪ, ಗಂಧ, ಕುಂಕುಮ, ಅರಿಶಿಣ, ಹೂವುಗಳನ್ನು ಸಮರ್ಪಿಸಿ. ಚಂದ್ರಘಂಟಾ ದೇವಿಗೆ ಬೆಲ್ಲ ಮತ್ತು ಬೆಣ್ಣೆ ಬಹಳ ಇಷ್ಟ. ಇದನ್ನು ನೈವೇದ್ಯವಾಗಿ ಅರ್ಪಿಸಿದರೆ ತುಂಬ ಶ್ರೇಷ್ಠ ಫಲ ಸಿಗುತ್ತದೆ. ಚಂದ್ರಘಂಟಾ ದೇವಿಗೆ ಕಮಲದ ಹೂಗಳನ್ನು ಸಮರ್ಪಿಸಿದರೆ ದೇವಿ ಪ್ರಸನ್ನಳಾಗಿ ನಿಮ್ಮ ಬೇಡಿದ ವರ ನೀಡುತ್ತಾಳೆ. ಹಾಗಾದರೆ ಪೂಜಿಸುವ ಸಮಯ? ಹೌದು, ದೇವಿಯನ್ನು ಬೆಳಗಿನ ಶಾಂತ ಸಮಯದಲ್ಲಿ ಪೂಜಿಸಬೇಕು. ಹೌದು, ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ದೇವಿಯ ಆರಾಧನೆ ಮಾಡಿದರೆ ಹೆಚ್ಚು ಶಕ್ತಿಯುತ ಫಲ ಸಿಗುತ್ತದೆ. ಹಾಗೆಯೇ ಆಕೆ ಭಕ್ತರ ಎಲ್ಲ ರೀತಿಯ ಪಾಪಗಳನ್ನು ನಾಶ ಮಾಡುತ್ತಾಳೆ. ಹಾಗೆಯೇ ಯಾವುದೇ ರೀತಿಯ ಭಯವಿದ್ದರೂ ಅದನ್ನು ಹೋಗಲಾಡಿಸುತ್ತಾಳೆ. ದೇವಿಯ ಆರಾಧನೆ ವೇಳೆ ಮನಸ್ಸಿನಲ್ಲಿ ನನ್ನ ಜೀವನದಲ್ಲಿ ಧೈರ್ಯ, ಶಕ್ತಿ, ಶಾಂತಿ ಬರಲಿ ಎಂದು ಪ್ರಾರ್ಥನೆ ಮಾಡಬೇಕು. ಚಂದ್ರಘಂಟಾದೇವಿ ಕೈಗಳಲ್ಲಿ ಅನೇಕ ರೀತಿಯ ಆಯುಧಗಳನ್ನು ಹೊಂದಿದ್ದರೂ ಆಕೆ ಅಪಾರ ಕಾಳಜಿ ಮತ್ತು ತಾಯಿಯ ಗುಣಗಳನ್ನು ಹೊಂದಿರುತ್ತಾಳೆ. ಆಕೆ ಯಾವಾಗಲೂ ಕೆಟ್ಟದ್ದನ್ನು ನಾಶ ಮಾಡಲು ಹೊರಟಿರುತ್ತಾಳೆ. ಭಕ್ತರಿಗೆ ದಯೆ, ಸಹಾನುಭೂತಿ ಮತ್ತು ಪೋಷಿಸುವ ತಾಯಿಯಾಗಿದ್ದಾಳೆ. ನವರಾತ್ರಿ ಮೂರನೇ ದಿನ ಧರಿಸಬೇಕಾದ ಬಣ್ಣ ಕಡು ನೀಲಿ. ಈ ಕಡು ನೀಲಿ ಬಣ್ಣದ ಬಟ್ಟೆ ಧರಿಸಿ ದೇವಿಯನ್ನು ಪೂಜಿಸಿದರೆ ಸಂತೋಷ ಮತ್ತು ಸಮೃದ್ಧಿಯ ಆಶೀರ್ವಾದ ನೀಡುತ್ತಾಳೆ. ಹಾಗೆಯೇ ಪಠಿಸಬೇಕಾದ ಮಂತ್ರ. ಹೌದು ಸ್ನೇಹಿತರೆ, ಈ ಮೂರನೆಯ ದಿನ ಚಂದ್ರಘಂಟಾ ದೇವಿಗೆ ಈ ಮಂತ್ರವನ್ನು ಪಠಿಸಿ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಈ ಮಂತ್ರವನ್ನು 11 ಬಾರಿ, ಕನಿಷ್ಠ ಪಕ್ಷ 11 ಬಾರಿ ಅಥವಾ ಸಾಧ್ಯವಾದರೆ 108 ಬಾರಿ ಜಪಿಸಬೇಕು. ಬಹಳ ಶಕ್ತಿಯುತವಾದ ಮಂತ್ರ. ಈ ಮಂತ್ರ ಜಪದ ಮೂಲಕ ನಿಮ್ಮ ಮನಸ್ಸಿನಲ್ಲಿಂದ ಭಯ ದೂರಾಗಿ ಧೈರ್ಯ ಮತ್ತು ಶಕ್ತಿ ಬೆಳೆಯುತ್ತದೆ. ಆ ದೇವಿಯು ನಿಮ್ಮ ಜೀವನದಲ್ಲಿ ಧೈರ್ಯ, ಶಾಂತಿ ಮತ್ತು ಶಕ್ತಿ ಸಮೃದ್ಧಿ ತುಂಬಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಜೈ ಮಾ ದುರ್ಗಾ. ಧನ್ಯವಾದಗಳು.